Samvidhan Jatha ಕಾರ್ಯಕ್ರಮದ ಬಗ್ಗೆ ಅಧಿಕಾರಿಗಳ ನಿರ್ಲಕ್ಷ್ಯ. ಕೇವಲ ವಿದ್ಯಾರ್ಥಿಗಳನ್ನು ಸೇರಿಸಿ ಕಾರ್ಯಕ್ರಮ ಮಾಡುತ್ತಿರುವ ಅಧಿಕಾರಿಗಳು. ಕೋಲಾರ ಜಿಲ್ಲೆಯ Srinivaspur ತಾಲೂಕಿನ ಕೆಲ ಪಂಚಾಯಿತಿಗಳ ಅಧಿಕಾರಿಗಳ ನಿರ್ಲಕ್ಷ್ಯತನ. bhairganahalli ಹಾಗೂ Gownipalli ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯತನ ಎದ್ದು ಕಾಣುತ್ತಿದೆ. ಗೌನ್ಪಲ್ಲಿಯಲ್ಲಿ ಕಾರ್ಯಕ್ರಮದ ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳಲು ವ್ಯವಸ್ಥೆ ಮಾಡದೆ ವಿದ್ಯಾರ್ಥಿಗಳ ಪರದಾಟ. ಕಾರ್ಯಕ್ರಮ ಪೂರ್ತಿ ನಿಂತು ವೀಕ್ಷಣೆ ಮಾಡಿದ ವಿದ್ಯಾರ್ಥಿಗಳು. ಸಂವಿಧಾನ ಅಂಗೀಕಾರಗೊಂಡು 75 ವರ್ಷ ಪೂರ್ಣಗೊಂಡ ಹಿನ್ನೆಲೆ ರಾಜ್ಯ ಸರ್ಕಾರ ಕಾರ್ಯಕ್ರಮ ಆಯೋಜನೆ. ಸಾರ್ವಜನಿಕರಿಗೆ ಸಂವಿಧಾನದ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಆಶಾ ಕಾರ್ಯಕರ್ತರು, ಅಂಗನವಾಡಿ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಕೂರಿಸಿ ಕಾರ್ಯಕ್ರಮ ಆಯೋಜನೆ.
ಮಲಗದವರ ಕೂರಿಸಿದೆ ಸಹಿಸುವವರು ಯಾರು?
ವಿನಂತಿ ಮಾಡ್ಕೊತಾ ಇದ್ದೀವಿ. ಸತೀಶ್ ಸರ್ ಅವರು. ಓಕೆ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಹಾಲವೇ,
ಆಕಾಶದ ಅಗಲಕ್ಕೂ ನಿಂದ ಹಾಲವೇ, ಆಕಾಶದ ಅಗಲಕ್ಕೂ ನಿಂತ ಹಾಲವೇ. ಜಾತಿಯನ್ನು ಊತು ಬಿಡಲು ಲಕ್ಷ ಲಕ್ಷ ಜನರನ್ನು, ಜಾತಿಯನ್ನು ಊತು ಬಿಡಲು ಲಕ್ಷ ಲಕ್ಷ ಜನರನ್ನು.
ದಯವಿಟ್ಟು ಮಕ್ಕಳು ಸಾವಧಾನವಾಗಿ ಗಲಾಟೆ ಮಾಡದೆ ಕೂತ್ಕೋಬೇಕಪ್ಪ, ಪ್ಲೀಸ್. ಮಕ್ಕಳು ದಯವಿಟ್ಟು ಆ ಚೇರ್ ಹಿಂಗ ಹಾಕೊಂಡ್ಬಿಡಿ, ಹಿಂಗ ಹಾಕೊಂಡ್ಬಿಡಿ. ಈ ಕಡೆ ಕೂತ್ಕೊಳ್ಳಿ ಪ್ಲೀಸ್, ಈ ಕಡೆ ತಿರುಗಿ, ವೇದಿಕೆ ಹತ್ರ ತಿರುಗಿ ಪ್ಲೀಸ್. ಇನ್ನ ಸ್ವಲ್ಪ ಹಿಂದೆ ಹಾಕೊಳ್ಳಿ.